ನಮಸ್ಕಾರ ಪ್ರೇಕ್ಷಕ ಬಂಧುಗಳೇ, ಬನ್ನಿ ಇವತ್ತು Whirlpoolನ ಒಂದು ಹೊಸ washing machine ಆಟೋ ಅಪ್ಡೇಟ್ ಅಂದರೆ ಎಲ್ಲದನ್ನು ಪೂರ್ತಿಯಾಗಿ ಮಾಡಿಕೊಳ್ಳುವಂತಹ washing machine ಇದು. ಇದರಲ್ಲಿ ನೀವು ಒಂದು ಬಾರಿ ನೀರು, ಬಟ್ಟೆ ಮತ್ತು ವಾಷಿಂಗ್ ಪೌಡರನ್ನು ಹಾಕಿದ್ರೆ ತನ್ನಾಗೇ ತಾನೇ ಎಲ್ಲ ಕ್ಲೀನ್ ಮಾಡಿ ಒಣಸಿ ಕೊಡುವವರೆಗೂ ಇರುವಂತಹ ಒಂದು ಅಪ್ಡೇಟ್ ಆಗಿರುವಂತಹ ಹೊಸ washing machine Whirlpoolನದ್ದು. ಅದನ್ನು ಇನ್ಸ್ಟಾಲೇಷನ್ ಹೇಗೆ ಮಾಡ್ತಾರೆ ಏನು ಅನ್ನೋದಕ್ಕೆ ಇನ್ಸ್ಟಾಲೇಷನ್ ಮಾಡೋರು ಬಂದಿದ್ದಾರೆ, ಅವ್ರ ಹತ್ರ ಕೇಳೋಣ ಬನ್ನಿ ಹೇಗಿದೆ ಅಂತ ಮುಂದೆ ನೀವೇ ನೋಡಿ ಆಯಿತಾ. ಹಿಂದಿನ ತೆಗಿಬೇಕು ಅನ್ನೋದೆಲ್ಲ ನಮ್ಗೆ ಗೊತ್ತಿಲ್ಲ.
ತೆಗಿಲೇಬೇಕು, ಇಲ್ಲಾಂದ್ರೆ ಕಟ್ಟಾಗ್ಬಿಡುತ್ತೆ.
ಹಾಂ, ಏನಿರುತ್ತೆ ಕೆಳಗೆ?
ಅಲ್ಲಿ ಹಾಕಿರುತ್ತೆ.
ಹೌದಾ? ಅಂದರೆ ಹೊಸದಿದ್ದಾಗ ಲಾಕ್ ಇಟ್ಟಿರ್ತಾರ?
ಹೌದು,
ಈಗ ಅಕಸ್ಮಾತ್ ನಾವು ಒಂದ್ಸತಿ ತಿರುಗಿ ತಿರುಗಿಸಿ ತಿರುಗಿಸಿದ್ರೇನು
ತಿರುಗಿಸಿದಂದ್ರೆ ಬೆಲ್ಟ್ ಕಟ್ಟಾಗ್ಬಿಡುತ್ತೆ. ಬೆಲ್ಟ್ ಕಟ್ಟಾಗ್ಬಿಡುತ್ತೆ.
ತಿರುಗಿಸಿ ಹಾಂ,
ಲಾಕ್ ಓಪನ್ ಮಾಡಲೇಬೇಕು. ಲಾಕ್
ಇದೆಲ್ಲ ಆಮೇಲೆ ಹಾಕಬೇಕು ಅಂತಿಲ್ವ ಇದನ್ನು?
ಇದು ಹಾಕಂಗಿಲ್ಲ, ಅದು ಅದು ಟ್ರಾನ್ಸ್ಫರೇಷನ್ ಮಾತ್ರ ಅದು.
ಹಾಂ, ಅಂದರೆ ಹೊಸ ಮೆಶ್ ಅಂದರೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲಾಗಿತ್ತು ನಮಗೆ ನೋಡಿ.
ಇದು ಮೆಶ್ ಇದೆ ನೋಡಿ ಕಡೆ. ನೀವು ಈ ಸ್ಟ್ಯಾಂಡ್ ಮೇಲೆ ಇಡಂಗಿಲ್ಲ washing machine.
ಹಾಂ ಹಾಂ, ಮತ್ತು ಅದನ್ನೇ ಕೊಟ್ಟಿದ್ದಾರಲ್ಲ ಅವರು.
ಅಲ್ಲ, ಅದ್ರ ಮೇಲೆ ಇಡಂಗಿಲ್ಲ.
ಮತ್ತು
ಮೆಟಲ್ ಮೆಟಲ್ ಸ್ಟ್ಯಾಂಡರ್, ಕಬ್ಬಿಣದ ಸ್ಟ್ಯಾಂಡಲ್ಲೇ ಇರಬೇಕು.
ಇದು ಈ ವಾಷಿಂಗ್ ಈ ಹಾಂ
ಇದು ಹ್ಞೂ washing machine ಇಲ್ಲಾಂದ್ರೆ ಏನಾಗುತ್ತಂದ್ರೆ ಆ ಕಡೆ ಕಡೆ ಬಿದ್ದು ಹೋಗ್ಬಿಡುತ್ತೆ washing machine ಸ್ಪಿನ್ನಲ್ಲಿ.
ಹೌದಾ?
ಹ್ಞೂ
ಅಂದರೆ ಅದು ಅದು ಆ ಬದಿ ಈ ಬದಿ ಶೇಕ್ ಆಗದಂಗೆ ಇರೋಂಗೆ ನಾವು ಕಬ್ಬಣದ ಮಾಡ್ಕೋಬೇಕು.
ಹ್ಞೂ ಹೌದು ಹೌದು ಹೌದು
ಮತ್ತು ಇದನ್ನು ಕೊಟ್ಟಿದ್ದಾರಲ್ಲ ಅವರು ನಮಗೆ.
ಅದು ತೊಗೊಬಾರ್ದು. ಇದು ಫ್ರಿಜ್ಜಿಂದ ಇದು ಸ್ಟ್ಯಾಂಡು.
ಹೌದಾ? ಈಗ ಅಲ್ಲಿ ನೆಲ ಮೇಲೆ ಇಟ್ಟರೆ ಹಾಗೆ ಪರವಾಗಿಲ್ವಾ?
ನೆಲಗಿದ್ರೂ ತೊಂದರೆ ಇಲ್ಲ, ಸುಮ್ಮನೆ ಡೇಂಜರ್ ಇದು.
ಹಾಂ, ಅದು ಕೊಡಿ, ಇಲ್ಲ ಕೊಡಿ. ಇಲ್ಲೆಲ್ಲ ಸ್ವಲ್ಪ ನೀರು ಬಿತ್ತಲ್ಲ, ನಡಿಯಲ್ಲ. ಅಂದರೆ ನೀವು ಹೇಳೋ ಲೆಕ್ಕದಲ್ಲಿ ಹಿಂದೆ ಬದಿಗೆ ಯಾವುದೇ ಕಾರಣಕ್ಕೂ ಲಾಕ್ ಇರುತ್ತೆ ಹೊಸ ತಗೊಂಡಾಗ.
ಹೌದು ಹೌದು.
ಅದನ್ನು ಚೆಕ್ ಮಾಡ್ದಾನೆ ನಿಮ್ಮ ಕೈಯಲ್ಲಿ ಕರ್ಸ್ಕೊಳ್ದಾನೆ ಹಿಂಗೆ ಓಪನ್ ಮಾಡಿದ್ರೆ ಡೇಂಜರೇ.
ನೀವು ಆ್ಯಕ್ಚುಲಿ ಏನು ಗೊತ್ತಾ, washing machine ಬಂದ ತಕ್ಷಣ ನೀವು ಡೋರ್ ಅಂತ ಬಾಕ್ಸ್ ಅಂತ ಓಪನ್ ಮಾಡಬಾರ್ದು.
ಹಾಂ ಹಾಂ ಹಾಂ, ಡ್ಯಾಮೇಜ್ ಇದ್ದರೆ ಏನು ಮಾಡ್ತೀರಿ ಅಂತ.
ಯಾಕೆ ಹೇಳಿ? ಡ್ಯಾಮೇಜ್ ಪ್ರಾಬ್ಲಮ್ ಇದ್ದರೆ ಏನು ಮಾಡ್ತೀರಿ ಏನು ಮಾಡ್ತೀರಿ?
ಹೌದು ಹೌದು ಹೌದು, ನಿಮ್ಮನ್ನೇ ಕರೆಸ್ಬೇಕು.
ಹೌದು
ಸರಿ ಸರಿ ಸರಿ. ಅಂದರೆ ನಮಗಿದು ಗೊತ್ತಿರಲಿಲ್ಲ, ಹಾಗಾಗಿ ಇದು ಆನ್ ಮಾಡಿದಾಗ ತನಗೆ ತಾನೇ ನೀರು ತಗೊಳತ್ತಾ?
ಹೌದು ಹೌದು ತಾನೇ ಹೌದು.
ಯಾಕಂದ್ರೆ ಅವ್ರು ಹೇಳಿದ್ದು ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ ಅಂತ, ಅದಕ್ಕೆ ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ.
ಸರಿ ಸರಿ,
ಇದು ತುಂಬಿದ ಮೇಲೆ ನೀರು ಇದ್ರೊಳಗೆ ಈಗ ಎಷ್ಟು ಇದ್ರೊಳಗೆ ತುಂಬಿದ ಮೇಲೇ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಚಾಲು ಆಗಲ್ಲ, ತಾನಾಗಲ್ಲ.
ಸ್ಟಾರ್ಟ್ ಆಗೋದು ಸ್ಟಾರ್ಟ್ ಆಗೋದು. ಹೌದು ಹೌದು, ಆಟೋಮೆಟಿಕ್.
ಅಂದರೆ ಆಟೋಮೆಟಿಕ್ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ತಗೊಳತ್ತೆ, ಅದ್ರ ಮೇಲೆ ಇದು ತಿರುಗತ್ತೆ.
ಹಾಂ ಅಷ್ಟೇ. ಹಾಂ ಹೌದು ಹೌದು, ತೋರಿಸ್ಕೊಡ್ತೀನಿ.
ಮತ್ತು ಶಾಬು ಗಿಬು ಹಾಕೋದು ಅಂದರೆ ಹಾಯಿ ಅಂದರೆ ಎಷ್ಟು ನಿಮಿಷ ಮಿನಿಮಮ್ ಇಡಬೇಕು ಅಂತ ಇರುತ್ತೆ ಇದರಲ್ಲಿ?
ನೀವು ಬಟ್ಟೆ ಹಾಕಿದ ಮೇಲೆ ಟೈಮ್ ತೋರಿಸು, ಟೈಮಿಂಗ್ ತೋರಿಸಲ್ಲ.
ಬಟ್ಟೆ ಹಾಕಲ್ವರೆಗೂ ಅದು ತೋರಿಸೋದಿಲ್ಲ.
ನೀವು ಬಟ್ಟೆ ಹಾಕಿದ್ಮೇಲೆ ಟೈಮಿಂಗ್ ತೋರಿಸುತ್ತೆ.
ಹ್ಞೂ ಅಂದರೆ ಈ ಬಟ್ಟೆಗೆ ಇಷ್ಟಿಷ್ಟು ಅಂತ ಟೈಮ್ ಅದೇ ತಗೊಳತ್ತಾ?
ಹೌದೌದು
ಓ, ಅಂದರೆ ಈಗ ನಾವು ಜೀನ್ ಪ್ಯಾಂಟ್ ಹಾಕಿದ್ವಿ, ಮತ್ತೊಂದು ಹಾಕಿ ಆವಾಗ ಅದಷ್ಟು ಟೈಮ್ ತಗೊಳ ತೋರಿಸುತ್ತೆ.
ಹೌದು, ಟೈಮಿಂಗ್ ತೋರಿಸು, ಟೈಮಿಂಗ್ಸ್ ತೋರಿಸು, ಹಾಂ ತೋರಿಸುತ್ತೆ.
ಅಂದರೆ ಇದು ಹಾಂ
ವಿತ್ ಏನಾಗುತ್ತಂದರೆ ಟೈಮಿಂಗ್ಸ್ ತೋರಿಸೋದಂದರೆ ನೀರು ತೊಗೊಂಡು ಟೈಮಿಂಗ್ಸ್ ಕೌಂಟ್ ಆಗುತ್ತೆ ನಿಮಗೆ,
ಹಾಂ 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 ಕೌಂಟ್ ಆಗುತ್ತೆ ನೀರಿಂದ.
ಕೌಂಟ್ ಆಗುತ್ತೆ. ಈಗ ನೋಡಿ ತೋರಿಸುತ್ತೆ ಟೈಮ್.
ಹಾಂ
ಈಗ ಬಟ್ಟೆ ಏನಿಲ್ಲ, ಈಗ ಒನ್ ಅವರ್ ಹನ್ನೊಂದು ನಿಮಿಷ ಬೇಕು.
ಹಾಂ ಹೌದು. ಹಾಂ, ಅಷ್ಟು ಬೇಕು.
ಬಟ್ಟೆ ಏನಿಲ್ಲ ಅಂದರೂ ಅಷ್ಟು ಬೇಕು.
ಹಾಂ, ನೀರು ತುಂಬಲಿಕ್ಕೆ ಅಷ್ಟೊತ್ತು ಬೇಕಾಗತ್ತಂತನಾ
ಅಲ್ಲ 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 ಇದರಲ್ಲಿ ಕೌಂಟ್ ಆಗುತ್ತೆ ವಾಟರ್ ಫಾಲ್.
ವಾಟ್ರದ್ದು? ಹಾಂ
ನೋಡಿ ಹೆಂಗೆ ಮಾಡ್ಬೇಕು, ಯೂಸ್ ಮಾಡ್ಬೇಕಂದ್ರೆ ಹೆಂಗೆ, ಇಲ್ಲಿಂದ ಮುಕ್ಕಾಲು ಪರ್ಸೆಂಟ್ ಬಟ್ಟೆ ಹಾಕಬೇಕು,
ಹಾಂ ಹ್ಞೂ ಅಲ್ಲಿವರೆಗೂ ನೀ ಅಲ್ಲಿವರೆಗೂ ಹಾಕಬೇಕು.
ಇಲ್ಲಿವ್ರು ಬಟ್ಟೆ ಹಾಕಬೇಕು.
ಹಾಂ ಹ್ಞೂ ಹಾಂ ಅದ್ಯಾವುದು ಇರಬಾರ್ದು.
ಅದರಲ್ಲಿ ಕಾಯಿನ್ಸು ಪಿನ್ನು ಚೆಕ್ ಮಾಡಿ ಹಾಕಬೇಕು. ಯಾವುದು ಕಾಯಿನು ಪಿನ್ನು, ಜೋಬಲ್ಲಿ ಕಾಯಿನ್ ಏನು ಇರುತ್ತಲ್ಲ ಅದೆಲ್ಲ ಚೆಕ್ ಮಾಡಿ ಹಾಕ್ಬೇಕು.
ಹ್ಞೂ ಹ್ಞೂ
ಇಲ್ಲಿವ್ರು ಹಾಕಿ ಆಮೇಲೆ ಬಟ್ಟೆಗಳನ್ನ ಮುದ್ರೆ ಮಾಡಿ ಹಾಕ್ಬೇಡಿ, ಬಿಡಿಸಿ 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 ಹಾಕಬೇಕು, ಬಿಡಿಸಿ ಬಿಡಿಸಿ ಹಾಕಬೇಕು.
ಹ್ಞೂ ಹ್ಞೂ ಬಿಡಿಸಿ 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 ಹಾಕಬೇಕು. ಹ್ಞೂ
ಇಲ್ಲಿ ಲಿಕ್ವಿಡ್
ಹಾಂ, ಇದು ಈಗ ಹೊಸದಾಗಿ ಬಂದಿರುವಂಥದ್ದು ಲಿಕ್ವಿಡ್ ಏನಿರುತ್ತೆ ಅದು ನೀರಿನಲ್ಲಿ ಕಲಸಿ ಹಾಕಬೇಕು ಅಂತಾರೆ, ನಾವು ಹಾಗೆ ಹಾಕಿ ಲಿಕ್ವಿಡ್ ಹಾಕಿದ್ರೆ ಬೆಟರ್.
ಹಾಂ ಹಾಂ ಇಲ್ಲಿ ಹಾಕಬೇಕು. ಪೌಡ್ರು ಅಥವಾ ಲಿಕ್ವಿಡ್ ಎರಡರಲ್ಲಿ ಒಂದು ಅಂತಾರೆ. ಲಿಕ್ವಿಡ್ ಹಾಕೋದು ಬೆಸ್ಟ್, ನೀವು ಬೆಸ್ಟು, ಯಾಕಂದರೆ ಡ್ರಮ್ ಎಸ್ ಎಸ್ ಅಲ್ಲ ಅದು, ತುಕ್ಕಿಡಲ್ಲ ಬೇಗ.
ಹಾಂ ಹೌದು. ಹಾಂ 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 ಲಿಕ್ವಿಡ್ ತಂದ್ಕೋಬೇಕು.
ತುಂಬ ತುಂಬ ಒಂದು
ಈಗ ಸರ್ಫ್ ಎಕ್ಸೆಲ್ನಿಂದ ಹಿಡಿದು ಭಾಳ ಕಂಪನಿಗಳು ಬಂದಿದ್ದಾವೆ.
ಎಲ್ಲ ಅದು ಯಾವ್ದು ಹಾಕೊಳ್ಳಿ,
ಹಾಂ, ಎಷ್ಟು ಚಮಚ ಅಂತ ಬಟ್ಟೆ ಮೇಲೆ ಹಾಕೋದು ಅದು ಅಂದಾಜು?
ನಿಮ್ಮ ಬಟ್ಟೆ ನೀವು ಎಷ್ಟು ಯೂಸ್ ಮಾಡ್ತೀರೋ ಅದು ನಿಮ್ಮ ಮೇಲೆ ಡಿಪೆಂಡ್.
ಹ್ಞೂ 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 ಅಂದರೆ ಎರಡು ಚಮಚ ಮೂರು ಚಮಚ
ಹಾಕೊಳ್ಳಿ. ಹ್ಞೂ ನೀವು ಲಿಕ್ವಿಡ್ ತೊಗೊಂಡ್ರೆ ಅದನ್ನು ಕ ಇದನ್ನೇ ಇರುತ್ತೆ ಒಂದು ಪೌಚ್ ಇರುತ್ತೆ, ಅದನ್ನ ಹಾಕ್ಬಿಟ್ರೆ ಸಾಕು.
ಹಾಂ ಪೋಚಿರುತ್ತೆ, ಅದ್ರ ಮೇಲೆ ಹಾಕಿ. ಸರಿ, ಅಲ್ಲಿ ಹಾಕಬೇಕು.
ಹ್ಞೂ ಇದು ಬೇಡ ಅಂದರೆ ನೀರು ಬರ್ತದೆ, ಕಲಿ ಕುಂದಿರ್ತದೆ ಇಲ್ಲಿ.
ಹ್ಞೂ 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 ಒಟ್ಟು ನಮಗೆ ಕೆಳಬದಿಗೆ ಓಪನ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲಿಲ್ಲ.
ಹ್ಞೂ ಇಷ್ಟು ಮಾಡಿ ಲಿಕ್ವಿಡ್ ಬಟ್ಟೆ ಹಾಕ್ತೀರ, ಕ್ಲೋಸು,
ಹ್ಞೂ ಹ್ಞೂ ಹ್ಞೂ
ಇದು ಆನ್
ಹ್ಞೂ ಆನ್ ಮಾಡಿದ್ರೆ ಆಯಿತು. ಸರಿ.
ಆನು ಪಿ ಒನ್ ಅಂತ ಬರುತ್ತೆ ಇಲ್ಲಿ.
ಹ್ಞೂ ಹ್ಞೂ
ಸ್ಟಾರ್ಟ್ ಕೊಟ್ಟರೆ ಆಯಿತು, ಅದು ಆಟೋಮೆಟಿಕ್ ಸ್ಟಾ ಇದಾಗುತ್ತೆ. ವಾ ಇದು ಎಲ್ಲ ಫಂಕ್ಷನ್ ಆಗುತ್ತೆ, ಶಾಕು, ವಾಶು, ರೈನ್ಸು, ಡ್ರೈ ಎಲ್ಲ ಎ ಟು ಜೆಡ್ ಆಗುತ್ತೆ.
ಹ್ಞೂ ಎಲ್ಲ ಆಗುತ್ತೆ. ಹಾಂ
ಆಮೇಲೆ ಇದರಲ್ಲಿ ನಿಮಗೆ
ಹ್ಞೂ
ಪಿ ಟು ಅಂತ ಇದೆ ನೋಡಿ, ಹೆವಿ.
ಹ್ಞೂ
ಪಿ ಟು ಅಂದರೆ ಹೆವಿ ಅಂದರೆ ಬೆಡ್ಶೀಟು, ಚಾದರುಗಳು ಅವು ಇದ್ದಾಗ ಪಿ ಟು ಅಂತ ಇರ್ಬರುತ್ತೆ.
ಹ್ಞೂ ಚಾದರ್ಗಳು. ಹ್ಞೂ
ಪಿ ಟು ಅಂದರೆ ಇಲ್ಲಿ ನೋಡಿ, ಈಗ ಪ್ರಾಬ್ಲಮ್ ಒಂದು ಅಂದಿಲ್ವಾ, ಈ ಬಟನ್ ಪ್ರೆಸ್ ಮಾಡಿದ್ರೆ ಎರಡು ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಸ್ಟಾರ್ಟ್ ಕೊಟ್ಟರೆ ಆಯಿತು, ಎಲ್ಲ ಫಂಕ್ಷನ್ ಅಷ್ಟೇ.
ಹ್ಞೂ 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 ವೈಟ್ ಬಟ್ಟೆಗಳು.
ಪಿ ಟು ಇದು ಪಿ ತ್ರೀ ಅಂದರೆ ಡೆಲಿಕೇಟ್ಸು, ಅಂದರೆ ಸೀರೆಗಳು, ಪಂಜಿಗಳು ಆ ಥರದ್ದು. ಈ ಪಿ ಫೋರ್ ಅಂದರೆ ವೈಟ್ ಬಟ್ಟೆಗಳು ಮಾತ್ರ. ಈ ಪಿ ಫೈವ್ ಅಂದರೆ ಸ್ಟೈನ್ ವಾಶು.
ಹ್ಞೂ
ಪಿ ಸಿಕ್ಸ್ ಆ್ಯಂಟಿಬಯೋಟಿಕ್ ಅಂದರೆ ಹಾಸ್ಪಿಟ್ಲಿಂತ್ರ ಬಟ್ಟೆಗಳು ಇರುತ್ತಲ್ವ ಆ ಥರ, ಅಂದರೆ ಬಿಸಿನೀರಲ್ಲಿ ವಾಶ್ ಮಾಡುತ್ತೆ ಒಳಗಡೆ, ಅದೇ ಮಾಡ್ಕೊಳ್ತೀವಿ ಬಿಸಿನೀರಲ್ಲಿ.
ಹ್ಞೂ ಬಟ್ಟೆಗಳಿದ್ದಾವೆ. ಹಾಂ ಹೌದು. ಹ್ಞೂ ಹ್ಞೂ ಹೌದು ಹೌದು ತೊಗೊಂಡಿದ್ದು. ಹೌದು, ಇದು ಅದೇ ಥರದ್ದಲ್ಲೇ ಇದೆ washing machine.
ಹಾಂ ಪಿ ಸೆವೆನ್ ಅಂದರೆ ಉಲನ್ಸ್ ಶೆಟ್ರುಗಳು ಅದು.
ಹೌದು. ಹ್ಞೂ ಹ್ಞೂ
ಪಿ ಎಂಟು ಅಂದರೆ ಬೆಡ್ಶೀಟ್, ಇದು ಈಕೋ ವಾಶ್ ಬೇಡ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಇದು ಪಿ ಟೆನ್ ರೈನ್ಸು ಡ್ರೈ ಅಂದರೆ ಮಳೆಯಲ್ಲಿ ನೆನ್ಕೊಂಬಂದಿರ್ತೀರ ಬಟ್ಟೆಗಳು ಡ್ರೈ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಡ್ರೈ ಆಗುತ್ತೆ.
ಇದು ಹಾಕಿಬಿಟ್ರೆ ಸಾಕು, ಡ್ರೈ ಆಗುತ್ತೆ.
ಹಾಂ.
ಹ್ಞೂ ಇದು ಒರೇ ಡ್ರೈ ಮಾತ್ರ.
ಹ್ಞೂ
ಈ ಪಿಟಲ್ ವಾಶ್ ಓನ್ಲಿ ಇದು, ಅಂದರೆ ಸ್ಪಿನ್ಗೆ ಏನಾಗಲ್ಲ, ಬರೀ ವಾಶ್ ಮಾತ್ರ ಆಗುತ್ತೆ.
ಹ್ಞೂ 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 ಹ್ಞೂ
ನೀವು ಪಿ ಒನ್ನಲ್ಲೇ ಹೀಟ್ ವಾಟರ್ ವಾಟರ್ ಹೀಟ್ ಮಾಡ್ಕೋಬೇಕಂದ್ರೆ ಇಲ್ಲಿದೆ ನೋಡಿ ಬಟನ್, ಹಾಟ್ ವಾಶ್.
ಹ್ಞೂ ಹ್ಞೂ
ಎರಡು ಸತಿ ಹಿಂಗೆ ಬ್ಲಿಂಕ್ ಮಾಡಬೇಕು ಬಟನ್, ಎರಡು ಸತಿ ಬ್ಲಿಂಕ್ ಮಾಡಿ ಹಿಂಗೆ ಸ್ಟಾರ್ಟ್ ಕೊಟ್ಟರೆ ಸಾಕು, ಅದು ಒಳಗಡೆ ಬಿಸಿನೀರು ಮಾಡ್ಕೊಳುತ್ತೆ ಅದು.
ಎರಡು ಸತಿಗೆ. ಹಾಂ ಹಾಂ ಸಾಕು. ಆಯಿತಾ. ಇದು ನಾವು ಬೇಕಾದಾಗ ಎರಡು ಸತಿ ಒತ್ಕೊಂಡು ಇದನ್ನು ಚಾಲು ಮಾಡಬೇಕು.
ಹಾಂ ಹ್ಞೂ ಸ್ಟಾರ್ಟ್ ಹ್ಞೂ ಚಾಲು ಅವಾಗ ಹ್ಞೂ ತಾನೇ ಬಿಸಿನೀರು ಮಾಡ್ಕೊಳುತ್ತೆ ಬೇಕಂದರೆ.
ಆವಾಗ ತನಗೆ ಬಿಸಿ ನೀರು ಬೇಕಂದರೆ ಓಕೆ ಓಕೆ. ನಾವು ಬಿಸಿ ನೀರಿಂದ ಬಟ್ಟೆ ತೊಳ್ಕೊಳ್ಬೇಕು ಅಂದರೆ ಅದು ಆ ಲೆಕ್ಕದಲ್ಲಿ ಮಾಡಬೇಕು.
ಆ ಥರ ಆ ಥರ
ಇದು ಬೇಡ ಅಂದರೆ ಇಲ್ಲಿ ಬತ್ ಬಂದ್ ಮಾಡಿದ್ರೆ ಆಯ್ತಲ್ವಾ?
ಅಲ್ಲಿ ಬಂದು ಮಾಡಿದ್ರೆ ಆಗಲ್ಲ, ಮತ್ತೆ ಇಲ್ಲಿ ಬರಬೇಕು, ಇಲ್ಲಿ ಆಫ್ ಮಾಡಬೇಕು,
ಓ ಹಾಂ, ಆವಾಗನೇ ಒಂದು ಸತಿ ಆನ್ ಮಾಡದೇ ಇದ್ದರೆ, ಅಂದರೆ ಇಲ್ಲಿ ಯಾವುದೇ ಫಂಕ್ಷನ್ ಓಪನ್ ಮಾಡಿದಾಗ ಒಂದು ಸತಿ ಆನ್ ಆಫ್ ಮಾಡಲೇಬೇಕು.
ಮಾಡಲೇಬೇಕು. ನಿಮಗೆ ಅಲ್ಲಿ ಫಸ್ಟೇ ಬರ್ ಪಿ ಒನ್ ಅಂತ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಇದು ಪ್ರೋಗ್ರಾಮ್ ಬಟನ್. ನೀವು ಯಾವ ಚಾಯ್ಸ್ ಮಾಡಿದ್ರೆ P two P three four ಹಿಂಗೆ ಬರುತ್ತೆ. ಈ ನಂಬರ್ ಕೊಟ್ಟಿದ್ರೆ ಇಲ್ಲಿ ಫಂಕ್ಷನ್ ಇದೆ, ಸ್ಟಾರ್ಟ್ ಕೊಟ್ಟರೆ ಆಯಿತು.
ಹಾಂ ಹಾಂ ಒಂದು ಎರಡು ಮೂರು, ಇಲ್ಲಿ ಮೂರು ಸತಿ ಒತ್ತಿದ್ರೆ ಮೂರನೇದು.
ನೀವು ಯಾವ ಫಂಕ್ಷನ್ ಕೊಡ್ತೀರೋ ಹಾಂ ಹಾಂ ನಂಬರ್ ಬರುತ್ತೆ ನಿಮ್ಗೆ ಇಲ್ಲಿ.
ಹಾಂ ಹಾಂ
ನೀವು ಯಾವ ಬಟನ್ ಪ್ರೆಸ್ ಮಾಡ್ತೀರೋ ಇಲ್ಲೇ ಇದೆಲ್ಲ ನಂಬರ್ ಬರ್ತಾ ಇರುತ್ತೆ, ಹಿಂಗೆ ಪ್ರೆಸ್ ಮಾಡ್ತಾ ಇದ್ರೆ ನೀವು ಯಾವ ಹಾಂ ಆರನೇ ಫಂಕ್ಷನ್ ಹ್ಞೂ ಆ್ಯಂಟಿಬಯೋಟಿಕ್ ಹಾಗೆ ಫಂಕ್ಷನ್ ನಿಮ್ಗೆ ಬರುತ್ತೆ, ನೀವು ಸ್ಟಾರ್ಟ್ ಕೊಟ್ಟರೆ ಆಯಿತು.
ಹಾಂ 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 ಗೊತ್ತಾಯ್ತು ಗೊತ್ತಾಯ್ತು. ಈಗ ಇದು ಆರು ಅಂತೇಳಂದರೆ ಇದು ಆರನೇದು ಇದು ಅಲ್ವಾ? ಹ್ಞೂ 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 ಸರಿ ಸರಿ ಸರಿ.
ಆಮೇಲೆ ಒಂದೂವರೆ ತಿಂಗಳು ಅನ್ಸುತ್ತೆ. ಯಾವ ನೀರು, ಬೋರ್ ನೀರು ಬಾವಿ ನೀರು ನಿಮ್ಮದು?
ಬಾವಿ ನೀರು.
ಬಾವಿ ನೀರ.
ಹಾಂ,
ಒಂದೂವರೆ ತಿಂಗಳು ಡ್ರಮ್ ಕ್ಲೀನ್ ಮಾಡಬೇಕು.
ಒಂದೂವರೆ ತಿಂಗಳಲ್ಲ
ಒಂದೂವರೆ ತಿಂಗಳು ಅನ್ಸುತ್ತೆ ಡ್ರಮ್ ಕ್ಲೀನ್ ಮಾಡಬೇಕು.
ಕ್ಲೀನ್ ಮಾಡಬೇಕು. ಅದು ಮಾಡೋದು ಹೇಗೆ?
ಮಾಡೋದಂದರೆ ಪೌಡ್ರ್ ಬರುತ್ತೆ, ಡಿಸ್ಕಲ್ ಪೌಡ್ರ್ ಅಂತ Whirlpool ಕಂಪ್ನಿದು.
ಹಾಂ ಹ್ಞೂ
ಅದು ಒಂದೊಂದು ಪ್ಯಾಕೆಟ್ ಹಾಕಿಬಿಟ್ಟು ಮಾಡಬೇಕು.
ಹ್ಞೂ ಅದು ಆನ್ಲೈನಲ್ಲಿ ಇವು ಈ ಕಂಪನಿ.
ಆನ್ಲೈನ್ ಅಂತ ತೊಗೊಳಬೇಡಿ, ಆನ್ಲೈನ್ ಯಾವುದು ತೊಗೊ ಬೇಡ ಬೇಡ ಸರ್, ಆನ್ಲೈನ್ ತೊಗೋಬೇಡಿ ಕಂಪ್ನಿ.
ಹಾಂ, ಅಂದರೆ ಅಮೆಜಾನ್ನಲ್ಲಿ ಬ ನೋಡಿದ್ದೀನಿ. ನಿಮ್ಮ ಈ ಕಂಪನಿಯಿಂದನೇ ತೊಗೊಂಡ್ರೆ ಓಕೆನಾ?
ಹೌದೌದು, ನಮ್ಮ ಸರ್ವಿಸ್ ಸೆಂಟ್ರಲ್ಲಿ ಸಿಗುತ್ತೆ.
ಅದು ಹಾಂ
ಬೇಕಂತ ಹೇಳಿದರೆ ನಮ್ಗೆ ಕೂಡ ಅಂದ್ರೆ ಕೊಡ್ತೇನೆ ಬೇಕಾದ್ರೆ ನಮಗೆ.
ಅಲ್ಲ, ಮತ್ತೆ ಈಗ ಇಲ್ಲಾಂದರೆ ನಿಮ್ಮ ಇಲ್ಲಿ ಇದರಲ್ಲಿ ಹೋದ್ರೆ, ನಿಮ್ಮ ಇದಕ್ಕೆ ತಗೊಂಡಲ್ಲಿ ಹೋದರೆ ಪ್ರಭಾಕರ್.
ಹಾಂ, ಸಿರ್ಸಿ ರಾಮನ ಬಳಿ ಸಿಗುತ್ತೆ. ಹಾಂ, ಸರ್ವಿಸ್ ಅಲ್ಲಿ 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 ಸಿಗಲ್ಲ, ಸರ್ವಿಸ್ ಸೆಂಟ್ರಲ್ಲಿ ಮಾತ್ರ ಸಿಗುತ್ತೆ.
ಹಾಂ, ಮತ್ತೆಲ್ಲಿ ಹೋಗಬೇಕು?
ಅವ್ರ ಅಂಗಡಿ ಸಿಗಲ್ಲ, ಅವ್ರು washing machine ಮಾತ್ರ ಕೊಡ್ತಾರೆ.
ಹಾಂ, ಅಲ್ಲ ಎಲ್ಲಿ ಸಿಗತ್ತೆ ಇದು ನಿಮ್ಮದು?
ರಾಮನ ಬೈಲು.
ರಾಮನ ಬೈಲು ಅಲ್ಲೇ.
ಹ್ಞೂ ಇಲ್ಲಾಂದ್ರೆ ನಂಬರ್ ಕಾಲ್ ಮಾಡಿ ನಾವು ತಂದು ಕೊಡ್ತೀನಿ ಬೇಕಾದ್ರೆ ಇಲ್ಲಿ.
ಸರಿ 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 ಸರಿ, ಓಕೆ.
ಗೊತ್ತಾಯ್ತಲ್ಲ?
ಹ್ಞೂ
ಅಷ್ಟೇ, ಮತ್ತೆ ಏನಿಲ್ಲ.
ಓಕೆ ಓಕೆ.
ಗೊತ್ತಾಯ್ತಲ್ಲ ಎಲ್ಲ? ನಿಮ್ಗೆ ಡೌಟ್ ಇದ್ದರೆ ಕೇಳಿ.
ಎಲ್ಲ ಇಲ್ಲ, ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ನೋಡ್ಕೊಂಡು ಮಾಡ್ಲಿಕ್ಕೆ ಸುಲಭ ಆಗುತ್ತೆ ಅಂತ.
ಹ್ಞೂ ಸರಿ ಸರ್.
ಆಯ್ತಲ್ಲ. ನೋಡಿ, ಕಮಾನ್ ಕೊಟ್ಟಾಗಿದೆ. ಒಂದು ತಾಸು ಐವತ್ತೊಂದು ಮಿನಿಟ್. ಒಳಗಡೆಗೆ ನೀರು ಬೀಳ್ತಾ ಇದೆ, ಗೊತ್ತಾಗ್ತಿದೆಯಾ? ಹಾಂ, ಇದು ಎಂಟು ನಂಬರಿಗೆ ಚಾಲೂ ಮಾಡಿರೋದು ನಾನು ಬೆಡ್ಶೀಟ್, ಆಯಿತಾ? ಎಂಟಕ್ಕೆ ಇಟ್ಟು ಕಮಾನ್ ಕೊಟ್ಟಿರೋದು. ಅಂದರೆ ಇದು ಟೈಮ್ ಏನಿದೆ ಇಲ್ಲಿ, ನಾವು ಈ ಕಮಾನ್ನಲ್ಲಿ ಯಾವುದಕ್ಕೆ ಕೊಡ್ತೀವಿ ಇದಕ್ಕೆ ಕಮಾನು ಆ ಲೆಕ್ಕಕ್ಕೆ, ಅಂದರೆ ಇದಕ್ಕೆ ಏನು ನಾವು ಹೇಳ್ತೀವಿ ಇದಿಷ್ಟರಲ್ಲಿ ಆ ಲೆಕ್ಕಕ್ಕೆ ಇಲ್ಲಿ ಇದು ಟೈಮ್ ತಗೊಳುತ್ತೆ. ನಿಮಗೆ ಇದು ಡಿಸ್ಪ್ಲೇ ಒಳಗೆ ಸರಿಯಾಗಿ ಕಾಣ್ತಾ ಇಲ್ಲ ಅಂತ ಕಾಣುತ್ತೆ, ಆದರೆ ಇಲ್ಲಿ ಬರೆದಿರೋ ಟೈಮು ಒಂದು ಪಾಯಿಂಟ್ ಐವತ್ತೊಂದು, ಅಂದರೆ ಮಿನಿಮಮ್ ಹತ್ತತ್ರ ಎರಡು ತಾಸು. ಅದು ಯಾಕೆ? ಇಲ್ಲಿರುವ ಒಳಗಿರುವ ನೀರು ತುಂಬಿ ತಾನು ತನ್ನ ಎಲ್ಲ ಕೆಲಸವನ್ನು ಮಾಡಿ ನೀರನ್ನು ಹೊರಗೆ ಹಾಕಿ ಬಟ್ಟೆ ಒಣಗಿಸುವವರೆಗೂ ಟೈಮು ಒಂದೂವರೆ ತಾಸು, ಒಂದು ಪಾಯಿಂಟ್ ಐವತ್ತು ಅಂದರೆ ಹತ್ತತ್ರ ಎರಡು ತಾಸು ತೋರಿಸ್ತಾ ಇದೆ, ಆಯಿತಾ. ಸ್ಮಾರ್ಟ್ ಸೆನ್ಸರ್ ಇದೆ ಇದಕ್ಕೆ, ಬಿಸಿನೀರಿಂದು ವ್ಯವಸ್ಥೆ ಇದಕ್ಕೆ ಆಟೋಮೆಟಿಕ್ ಮಾಡ್ಕೊಳ್ಳುತ್ತೆ. ಇಲ್ಲಿ ನಾನು ಒತ್ತಿದರೆ ಇದು ಹಾಟ್ ಆಗಿ ಬರುತ್ತೆ, ಇಲ್ಲಿ ಹಾಟ್ ಅಂತ ಬರುತ್ತೆ. ಆದರೆ ಏನೇ ನಾವು ಕಮಾನ್ ಕೊಡಬೇಕು ಅಂದ್ರೂ ಸ್ಟಾರ್ಟಿಂಗ್ನಲ್ಲೇ ಕೊಡಬೇಕು. ಈಗ ನಾನು ಏನಾದರೂ ಮಾಡಬೇಕು ಅಂದರೆ ಇದನ್ನ ಮತ್ತೆ ಬಂದ್ ಮಾಡಿಕೊಂಡೇ ಬರಬೇಕಾಗತ್ತೆ. ಹಾಗಾಗಿ ಮಾಡ್ಕೊಳ್ಳೋಕ್ಕಿಂತ ಮೊದಲು, ಸಾರಿ ಇದು ಆರದು ಅಂತ ಹೇಳಿದೆ, ಇಲ್ಲಿದೆ ನಾನು ನೋಡಲಿಲ್ಲ. ಎಂಟೂವರೆ ಕೆ ಜಿ, ಓಕೆನಾ, Whirlpool ಕಂಪನಿದು ಎಂಟೂವರೆ ಕೆ ಜಿದು ಸ್ಟ ಪ್ರೋ ಪ್ಲಸ್. ಹ್ಞೂ ಹಾಗೆಯೇ ಇಲ್ಲಿ ಪವರು ಪ್ರೋಗ್ರಾಮ್ ಮತ್ತು ಇದು ಬಂದ್ ಚಾಲು ಅಂತಿದೆ. ಇಲ್ಲಿ ಮೇಲೆ ಸ್ಟಾಕು ಇದೆಲ್ಲ ಪ್ರತಿಯೊಂದು ಚಾಲು ಆಗುತ್ತೆ ಬಿಡಿ, ಇದು ನಾರ್ಮಲಾಗಿ ಚಾಲು ಆಗೋದೆ. ಆದರೆ ಇಲ್ಲಿರುವಂತಹ ಕಮಾನಿಗೆ ನಾವು ಕೊಟ್ಟ ಹಾಗೆ ಇಲ್ಲಿ ಕೆಲಸ ಮಾಡುತ್ತೆ. ಇಲ್ಲಿ ಮೊದಲಿಂದಕ್ಕೆ ನಾರ್ಮಲ್ ಆಗಿಡಬೇಕು ಎಲ್ಲದಕ್ಕೂ. ಅದನ್ನು ಬಿಟ್ಟರೆ ಆಮೇಲೆ ಇಲ್ಲಿರೋದು ನಂಬರಿಗೆ ನಂಬರ್ ಪ್ರಮಾಣದಲ್ಲಿ ನಾವು ಇಟ್ಕೊಳ್ಳೋದು. ಈಗ ಒಳಗಡೆ ನೀರು ತುಂಬ್ತಾ ಇದೆ, ಆಯಿತಾ. ಎಷ್ಟಕ್ಕೆ ಬೇಕೋ ಅದು ಆ ಲೆವೆಲಲ್ಲಿ ನೀರು ತಗೊಳತ್ತೆ, ನಿಮಗೆ ಕಾಣ್ತಾ ಇದೆ ಅಂತ ಕಾಣುತ್ತೆ. ಒಳಗಡೆಗೆ ಇಲ್ಲೊಂದು ಅಕ್ಷರ ಬರೆದಿದೆ ನೋಡಿದ್ರೆ ಅಲ್ಲಿ ಡಿ ಡಿಟರ್ಜೆಂಟ್ ಅಂತ. ಅಲ್ಲಿ ನಾವು ಈಗಿನ ಇದಕ್ಕೆ ಏನು ಪೌಡರ್ ಇದೆ ಅಥವಾ ಈಗ ಹೊಸದಾಗಿಂದ ಒಂದು ಕೆ ಇವು ಬಂದಿದೆ ಜೆಲ್ಸ್ ಅಂತ, ಅದನ್ನು ಹಾಕೋದು ಇದರಲ್ಲಿ ತೊಳೆಯುತ್ತೆ. ಅದಕ್ಕೆ ಎಷ್ಟು ಬೇಕೋ ಆ ಲೆಕ್ಕದಲ್ಲಿ, ಆಯ್ತಲ್ವ. ಈಗ ಅವರು ಬಂದು ಹೋದ ಮೇಲೆ ನಾನು ನಿಮಗೆ ಇದನ್ನು, ಅಂದರೆ ಅವ್ರು ಹೋದ್ರಲ್ಲ ತಿಳಿಸಿ, ಅದರ ಮೇಲೆ ನಾನು ನಿಮಗೆ ಇದನ್ನು ಬಟ್ಟೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುತ್ತೆ. ಮತ್ತೊಬ್ಬರಿಗೂ ಇದು ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಇದನ್ನು ಪೂರ್ತಿಯಾಗಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಒಳಗಡೆ ಏನಾಗುತ್ತೆ ಅನ್ನೋದನ್ನು ನೋಡಲಿಕ್ಕೆ ಮೇಲ್ಬದಿಯಿಂದ ಗ್ಲಾಸು ಕೂಡ ಇದೆ, ಕ್ಲೀನಾಗಿದೆ. ಒಂದು ಲೆಕ್ಕದಲ್ಲಿ ಸ್ಮಾರ್ಟ್ ಆ್ಯಂಡ್ ಏನಂತಾರಲ್ಲ ಕ್ಲೀನ್, ಒಳಗಿನಿಂದ ಏನಾಗ್ತಿದೆ ಎಲ್ಲ ನೋಡ್ಬೋದು, ಆಯಿತಾ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋನ ಇಷ್ಟ ಮಾಡಿಕೊಂಡು ಲೈಕ್ ಕೊಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹಾಗೆ ಈ ರೀತಿಯ ವಿಡಿಯೋಗಳು ಮತ್ತೆ ಪದೇ ಪದೇ ನನ್ನ ಚಾನಲಲ್ಲಿ ಬರ್ತವೆ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಅಂದರೆ ಒಂದೇ ರೀತಿಯ ಟಾಪಿಕ್ನಲ್ಲಿ ನನ್ನ ಚಾನಲಲ್ಲಿ ವಿಡಿಯೋಗಳು ಇರೋದಿಲ್ಲ, ಚೇಂಜ್ ಚೇಂಜ್ ಆಗಿರ್ತವೆ. ಯಾಕಂದರೆ ಎಲ್ಲರಿಗೂ ಉಪಯೋಗ ಆಗುವಂಥದ್ದು ಹಾಡಾಗಲಿ, ಇದೇನೋ ನಾವು ಬ್ಲಾಗ್ ಆಗಲಿ, ಈ ಥರದ ಮಿಷನಿನ ಬಗ್ಗೆ ಆಗಲಿ, ಯೂಟ್ಯೂಬ್ನ ಸಂಬಂಧಪಟ್ಟ ಪ್ರತಿಯೊಂದು ವಿಡಿಯೋಗಳು ನನ್ನ ಚಾನಲಲ್ಲಿ ಇರ್ತವೆ, ನೀವು ನೋಡ್ಬೋದು.
ಇದಾಗಿತ್ತು ಇವತ್ತಿನ Whirlpool Pro Plus washing machine. ಇದರ ಬಗ್ಗೆ ಪೂರ್ತಿ ಡೀಟೇಲು ಇನ್ಸ್ಟಾಲೇಷನ್ನಿಂದ ಹಿಡಿದು ಪ್ಲೇ ಮಾಡುವವರೆಗೂ ಆಯಿತಾ. ಇದು ಬಂದು ಪ್ರತಿಯೊಂದಕ್ಕೂ ಇದು ಬಂದ್ ಮಾಡ್ಕೊಳ್ಳದೇ ಇದ್ದರೆ ಇಲ್ಲಿ ಹೇಗೆ ಕೆಲಸ ಮಾಡಲಿಕ್ಕೂ ಆಗಲ್ಲ. ನೀವೀಗ ಇಲ್ಲಿ ಏನೇ ಒತ್ತಿದ್ರೂ ಕೆಲಸ ಮಾಡಲ್ಲ. ಬಿಸಿನೀರನ್ನು ಬೇಕು ಅಂದರೆ ಮೊದಲೇ ಎಲ್ಲ ನಾವು ಕೊಡಬೇಕಾದ್ರೇ ಕಮಾನ್ ಕೊಟ್ಕೊಳ್ಬೇಕು. ಇಲ್ಲ ಈಗ ನಾವೇನು ಕಮಾನ್ ಇದಕ್ಕೆ ಅಂದರೆ ಕೆಲಸ ಕೊಟ್ಟಿದ್ದೀವಿ ಅದು ನಿಲ್ಲಿಸ್ಬೇಕಾಗತ್ತೆ ಇದಕ್ಕೆ. ಹಾಗಾಗಿ ಅದು ನಾವೇನು ಕೆಲಸ ಕೊಟ್ಟಿದ್ದೀವಿ ಅದನ್ನು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಅದಕ್ಕೆ ಪ್ರಮೋ ಅಂದರೆ ಫಿಕ್ಸ್ ಮಾಡಿರ್ತಾರೆ ಎಲ್ಲದನ್ನು. ಈಗ ಮಧ್ಯದಲ್ಲಿ ನಾವು ನೋಡಿ ನೀರು ಮುಗಿಸ್ಕೊಳ್ತು, ನಾವು ಮಾತಾಡ್ತಿದ್ದಾಗ ನೀರು ನಿಲ್ತಲ್ವ, ಈಗ ತಿರುಗಲಿಕ್ಕೆ ಹಿಡಿದಿದೆ ಆಯ್ತಲ್ವ. ನಾನು ಇದನ್ನೇ ನಿಮಗೆ ತೋರಿಸ್ಬೇಕಾಗಿತ್ತು. ಅದಕ್ಕೆ ಎಷ್ಟು ನೀರು ಬೇಕಿತ್ತು ಅಂತ ಇತ್ತೋ ಆ ನೀರನ್ನು ತನ್ನಗೆ ತಾನೇ ಅದರಷ್ಟು ತಗೊಂಡು ತಾನು ತನ್ನ ಕೆಲಸವನ್ನು ಶುರು ಮಾಡಿದೆ. ನೀರು ತನ್ನ ತಾನಿಗೆ ಬಂದಾಯಿತು. ಹಾಗೆ ಈ ರೀತಿಯಾಗಿ ಕೆಲಸ ಮಾಡುತ್ತೆ. ಈಗ ನಾವು ಇದನ್ನು ಬೇಡ ಅಂತ ಅಂದರೆ ಇದನ್ನು ಬಂದ್ ಮಾಡಿಕೊಂಡು ಬಿಸಿನೀರು ಬೇಕೋ ಏನು ಬೇಕೋ ಅದಕ್ಕೆ ಅಂದರೆ ಬಿಸಿನೀರು ಯಾವ ಕಾರಣಕ್ಕೆ ಅಂದರೆ ಈ ಸಣ್ಣ ಮಕ್ಕಳ ಬಟ್ಟೆ ಇವೆಲ್ಲ ಗಲೀಜಾಗಿರ್ತದಲ್ಲ, ಅದಕ್ಕೆ ಒಂದಿಷ್ಟು ಬಿಸಿನೀರು ಬೇಕು ಅಂದರೆ ಬಿಸಿನೀರು ಯೂಸ್ ಮಾಡ್ಬೋದು. ಆಟೋಮೆಟಿಕ್ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಧನ್ಯವಾದ ಪ್ರೇಕ್ಷಕ ಬಿಂದುಗಳೇ. ಸಿಗೋಣ ಮತ್ತೊಂದು ವಿಡಿಯೋದ ಜೊತೆಗೆ. ಅಲ್ಲಿಯವರೆಗೂ ಕನ್ನಡ ಕುಲಕೋಟಿಗೆ ಕೋಟಿ ಕೋಟಿ ನಮನ. ಧನ್ಯವಾದ.